ಗೋಸೇವಾ ಗತಿವಿಧಿ ಕರ್ನಾಟಕ ರಾಧಸುರಭಿ ಗೋಮಂದಿರ ರಾಷ್ಟ್ರೀಯ ಗೋಸೇವಾ ಸಂಸ್ಥಾನ ಟ್ರಸ್ಟ್ನ ವತಿಯಿಂದ 2024ರ ಡಿಸೆಂಬರ್ 31ರಿಂದ 2025ರ ಮಾರ್ಚ್ 29ರವರೆಗೆ ರಾಜ್ಯಾದ್ಯಂತ ಪ್ರವಾಸ ಹಮ್ಮಿಕೊಂಡಿರುವ ನಂದಿ ರಥಯಾತ್ರೆಯು ಮಾರ್ಚ್ 04 ರಂದು ಮಂಡ್ಯ ಜಿಲ್ಲೆ ಪ್ರವೇಶಿಸಲಿದೆ ಎಂದು ಗೋಸೇವಾ ಸಂಯೋಜಕ ಶಶಿಕುಮಾರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. 88 ದಿನಗಳ ನಂದಿ ರಥಯಾತ್ರೆಯ ಕಾರ್ಯಕ್ರಮವು ರಾಜ್ಯಾದ್ಯಂತ ಪ್ರವಾಸ ಹಮ್ಮಿಕೊಂಡಿದ್ದು, ಭಾರತೀಯ ಗೋತಳಿಗಳನ್ನು ಉಳಿಸುವುದು, ಗವ್ಯೋತ್ಪನ್ನಗಳ ಶ್ರೇಷ್ಠತೆಯ ಜಾಗೃತಿ ಮೂಡಿಸುವುದು ಮುಖ್ಯ ಉದ್ದೇಶವಾಗಿದೆ ಎಂದರು.
ನಮ್ಮ ನಂದಿ ರಥಯಾತ್ರೆ ದಿನಾಂಕ 31-12-2024ರಿಂದ ಪ್ರಾರಂಭ ಆಗಿ 29-3-2025ರವರೆಗೆ ಒಟ್ಟು 88 ದಿನಗಳ ಕಾರ್ಯಕ್ರಮ. ಈ ನಂದಿ ರಥಯಾತ್ರೆ ಬಂಟ್ವಾಳ ತಾಲೂಕು ಪುದು ಎಂಬ ಒಂದು ಗ್ರಾಮದಿಂದ ರಾಧಾಸುರಭಿ ಗೋಮಂದಿರದಿಂದ ಪ್ರಾರಂಭ ಆದಂತಹ ಈ ನಂದಿ ರಥಯಾತ್ರೆ ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡ್ತಾ ಇದೆ. ನಮ್ಮ ಈ ನಂದಿ ರಥಯಾತ್ರೆಯ ಮುಖ್ಯ ಉದ್ದೇಶ ಏನಪ್ಪಾ ಅಂತ ಅಂದ್ರೆ ಭಾರತೀಯ ಗೋತಳಿಗಳನ್ನ ಉಳಿಸಬೇಕು ಅನ್ನೋದು, ದೊಡ್ಡ ಮಟ್ಟದಲ್ಲಿ ಗವ್ಯೋತ್ಪನ್ನಗಳಿಗೆ ಬೇಡಿಕೆಯನ್ನ ಕೊಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಇವತ್ತು ಈ ನಂದಿ ರಥಯಾತ್ರೆ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದೆ.
ಮೈಸೂರು ವಿಭಾಗದ ಗೋಸೇವಾ ಸಂಯೋಜಕ ಪುನೀತ್ ಮಾತನಾಡಿ, ಮಾರ್ಚ್ 4ರಂದು ನಿಡಘಟ್ಟ ಗ್ರಾಮದ ಮೂಲಕ ಮಂಡ್ಯ ಪ್ರವೇಶ ಮಾಡಲಿರುವ ನಂದಿಯಾತ್ರೆ ಮಂಡ್ಯ ನಗರದ ಜಯಚಾಮರಾಜೇಂದ್ರ ವೃತ್ತದಿಂದ ಶೋಭಾಯಾತ್ರೆ ಆರಂಭಿಸಿ ಸಂಜೆ 6 ಗಂಟೆಗೆ ರಾಘವೇಂದ್ರ ಸ್ವಾಮಿ ದೇವಾಲಯ ತಲುಪಲಿದ್ದು, ಧಾರ್ಮಿಕ ಸಭೆ ನಡೆಸಲಾಗುವುದು ಎಂದು ಹೇಳಿದರು. ಮಾರ್ಚ್ 5ರ ಬೆಳಿಗ್ಗೆ 10 ಗಂಟೆಗೆ ಮಂಡ್ಯ ನಗರ ಬಸ್ ನಿಲ್ದಾಣದಿಂದ ಹೊರಟು ಕೆರಗೋಡು ಮಾರ್ಗವಾಗಿ ನಾಗಮಂಗಲ ಪಟ್ಟಣ ಸೇರಲಿದ್ದು, ಸಂಜೆ 5ಕ್ಕೆ ನಾಗಮಂಗಲದ ರಾಜಬೀದಿಗಳಲ್ಲಿ ಸಂಚರಿಸಿ ನಾಗಮಂಗಲದ ಮೈಸೂರು ವೃತ್ತದಿಂದ ಶೋಭಾಯಾತ್ರೆ ಆರಂಭಿಸಿ ಸೌಮ್ಯಕೇಶವಸ್ವಾಮಿ ದೇವಾಲಯದ ಬಳಿ ಸಮಾಪ್ತಿಗೊಂಡು ಬೃಹತ್ ಧಾರ್ಮಿಕ ಕಾರ್ಯಕ್ರಮ ನಡೆಸಲಾಗುವುದು ಎಂದು ತಿಳಿಸಿದರು. ಮಾರ್ಚ್ 6ರಂದು ಟಿಬಿ ಬಡಾವಣೆಯ ಗಣಪತಿ ದೇವಾಲಯದಿಂದ ಹೊರಟು ಪಾಂಡವಪುರ ಮಾರ್ಗವಾಗಿ ಸಂಜೆ 4 ಗಂಟೆಗೆ ಶ್ರೀರಂಗಪಟ್ಟಣ ತಲುಪಲಿದ್ದು, ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆ ಮೂಲಕ ಸಂಚರಿಸಿ ಸಂಜೆ 6ಕ್ಕೆ ಶ್ರೀರಂಗನಾಥ ಸ್ವಾಮಿ ದೇವಾಲಯದಲ್ಲಿ ಧಾರ್ಮಿಕ ಕಾರ್ಯಕ್ರಮ ನೆರವೇರುವುದು ಎಂದು ತಿಳಿಸಿದರು.
ಶ್ರೀರಂಗಪಟ್ಟಣ KSRTC bus stand circle ಇಂದ ಹಿಡಿದು ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದವರೆಗೂ ಒಂದು ಶೋಭಾಯಾತ್ರೆ ಇರುತ್ತೆ. ಸಂಜೆ ಸಭಾ ಕಾರ್ಯಕ್ರಮ, ಸಂಜೆ ರಂಗನಾಥ ಸ್ವಾಮಿ ದೇವಸ್ಥಾನ ಹತ್ರ ಸಭಾ ಕಾರ್ಯಕ್ರಮ ಇರ್ತದೆ. ಮತ್ತೆ 7ನೇ ತಾರೀಕು ಬೆಳಿಗ್ಗೆ ಅಲ್ಲಿಂದ ಶ್ರೀರಂಗಪಟ್ಟಣದಿಂದ ಹೊರಟು 7ನೇ ತಾರೀಕು ಸಂಜೆ ನಾವು ಮೈಸೂರು ತಲುಪ್ತೀವಿ. ಮೈಸೂರಲ್ಲಿ ಏನು ನಮ್ಮ ಶೋಭಾಯಾತ್ರೆ ಕಾರ್ಯಕ್ರಮ ಅದು ಮೈಸೂರು ಜಿಲ್ಲೆಯಲ್ಲಿ ಪ್ರಾರಂಭ.
ಸುದ್ದಿಗೋಷ್ಠಿಯಲ್ಲಿ ಗೋ ಸಂರಕ್ಷಣಾ ಸಮಿತಿಯ ರಾಜ್ಯ ಸಂಚಾಲಕ ಮಳವಳ್ಳಿ ಮಂಜುನಾಥ್, ಮಂಡ್ಯ ಜಿಲ್ಲಾ ಗೋಸೇವಾ ಸಂಯೋಜಕ ಮರಿಗೌಡ ಇದ್ದರು.